Audio Jungle.
ಒಂದು ಅರ್ಥ ಸಬ್ಜೆಕ್ಟ್ ನಾನು ಇದು ಬೇಡ ಬೇಡ, ಆದರೂ ಒಂದೆರಡು ತಾಲೂಕಿನ ತಹಶೀಲ್ದಾರಾಗಿ ಒಂದೆರಡು ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನಮ್ಮ ಭಾರತ ದೇಶ ಎಪ್ಪತ್ತೈದು ವರ್ಷಗಳಾದರೂ ಸಹ ನಾವು ಶಾಂತ ರೀತಿಯಿಂದ ಇವತ್ತ ನಾವು ಸಂ ನಾವು ಜೀವನ ನಡೆಸಬೇಕಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಯಾಕೆಂದ್ರೆ ಅವರು ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಅದನ್ನು ಅಳವಡಿಸಿದ್ದಕ್ಕೆ ನಾವು ಇವತ್ತೆಲ್ಲ ಶಾಂತ ರೀತಿಯಿಂದ ಕುಳಿತುಕೊಂಡು ಇಂಥ ಸಭೆ ಸಮಾರಂಭಗಳು ಮಾಡ್ತಾ ಇದ್ದೇವೆ, ಇಂಥ ವೇದಿಕೆಯನ್ನು ಹಂಚ್ಕೊಂಡು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತ ಸ್ತ್ರೀಯರಿಗೆ ಮತ್ತು ಶಿಕ್ಷಣ ಬಗ್ಗೆ ಎಲ್ಲ ಹೇಳಿದ್ರು. ಇವತ್ತು ನಾನು ತಮ್ಗೆ ಹೇಳ್ತಾ ಇದ್ದೇನೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಬಂದಿದೆ, ಎಲ್ಲ ನೌಕರಿಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಬಂದಿದೆ ಮತ್ತು ಇನ್ನು ಮುಂದೆ ವಿಧಾನಸಭೆ ಮತ್ತು ಸಂಸತ್ತಿನಲ್ಲಿ ಸಹ ಮೂವತ್ತ್ಮೂರು ಪರ್ಸೆಂಟ್ ಬರ್ತಾ ಇದೆ, ಅದು ಅದು ಸಹ ಪಾಸಾಗಿದೆ. ಇದೆಲ್ಲ ಕಾರಣೀಭೂತರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮತ್ತು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಒಂದು ಕೆ ಎಸ್ ಪರೀಕ್ಷೆ ಪರೀಕ್ಷೆ ಕಟ್ಟಿದಾಗ ನಾನು ಅದರಿಂದ ವಂಚಿತನಾದೆ. ಒಂಬೈನೂರ ಐವತ್ನಾಲ್ಕು ಮಾರ್ಕಸ್ ತಗೊಂಡ್ರು ನಾ ಪಾಸ್, ನಾನು ಇದು ಆಗಲಿಲ್ಲ, ಇಂಟರ್ನಲ್ ಪಾಸ್ ಆಗಲಿಲ್ಲ. ಕೇವಲ ಐವ ಐನೂರು ಐವತ್ತು ಐನೂರ ನಲವತ್ತೈದು ತಗೊಂಡಂತ ಮಹಿಳೆಯರು ಅವತ್ತಿನ ದಿವಸ ಕೆ ಎಸ್ ಅಧಿಕಾರಿಗಳಾದರು, ತಹಸೀಲ್ದಾರ್ಗಳಾದರು. ಅದಕ್ಕೆ ಕಾರಣ ಯಾರು? Doctor B R Ambedkar. ಯಾಕೆ ಹೇಳ್ತಾ ಇದ್ದಾನೆ ಅಂದ್ರೆ, ಫಸ್ಟ್ ಟೈಮ್ ಅವ್ರನ್ನೇ ಮೂವತ್ಮೂರು ಪರ್ಸೆಂಟ್ ಅಧಿಕಾರಿಗಳನ್ನಾಗಿ ತಂದ್ರು. ಅದರಿಂದ ನಾವು ವಂಚಿತನಾಗೇನೆ. ಆದ್ರೆ ಯಾಕೆ ಇವತ್ತು ನೆನಪಾಯ್ತಂದ್ರೆ, ಮಹಿಳಾ ಬಿಲ್ ಬಗ್ಗೆ ಅಂತ ಅಂದ್ರಲ್ಲ, ಹಿಂದೂ ಕೋಡ್ ಬಿಲ್, ಅದಕ್ಕೆ ಅದರ ಒಂದು ಉದಾಹರಣೆ ನಾನೇ ಇದ್ದೇನೆ. ಅಂದ್ರೆ ಸಮಾಜದಲ್ಲಿ ಎಲ್ಲರನ್ನ ಸಮಾನತೆಯನ್ನು ತರಲು ಪ್ರಯತ್ನದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅದೇ ರೀತಿಯಾಗಿ ಬಾಬು ಜಗಜೀವನ್ ರಾವ್ ಅವರು ಸಹ ಅವ್ರದ್ದು ಮೊನ್ನೆ ನಾವು ಜಯಂತಿ ಮಾಡಿದ್ವಿ. ಒಂದೇ ತಿಂಗಳಲ್ಲಿ ಎರಡು ಮಹಾನ್ ನಾಯಕರು ಬರ್ತಾ ಇದ್ದಾರೆ. ಅವ್ರು ಐದನೇ ತಾರೀಕು, ಇವರು ಹದಿನಾಲ್ಕನೇ ತಾರೀಕು. ಹದಿನಾಲ್ಕನೇ ತಾರೀಕು ಅಂದ್ರೆ ಒಂದು ನಾಲ್ಕು ಸೇರಿ ಐದು, ಅದು ಎರಡು ಐದು ಅಂದ್ರೆ ಎರಡು ಮಹಾನ್ ನಾಯಕರು ಏನಿದಾರಲ್ಲ, ದಲಿತರ ಕಣ್ಣುಗಳಲ್ಲ ಇವರು, ನಮ್ಮ ಭಾರತೀಯರ ಮಾನವ ಕುಲಕ್ಕೆ ಬೇಕಾದ ಎರಡು ಕಣ್ಣುಗಳು ಇವರು ಇವರು. ಹೀಗಾಗಿ ಈ ಎರಡು ನಾಯಕರ ಜಯಂತಿ ನೋಡ್ರಿ, ಒಂದೇ ತಿಂಗಳಲ್ಲಿ ಮಾಸದಲ್ಲಿ ಬರ್ತಾವೆ. ಇವುಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದ್ರೆ ಅವರು ನೀಡಿದಂತಹ ಕೊಡುಗೆಗಳನ್ನ ನಾ ಅವ್ರು ಏನು ಸಮಾಜಕ್ಕೆ ನೀಡಿದ್ದಾರೆ, ನಮ್ಮ ನಮಗೇನು ಜೀ ಜೀವಿತ ಇವತ್ತು ಜೀವಿಸಲಿಕ್ಕೆ ಒಂದು ಕಾನೂನನ್ನು ತಂದಿದ್ದಾರೆ, ಅವುಗಳನ್ನು ನಾವು ಪಾಲಿಸಿ ಎಲ್ಲರಲ್ಲಿ ಸಮಾನತೆ ತರೋದು ನಮ್ಮ ನಿಮ್ಮ ಆದ್ಯ ಕರ್ತವ್ಯ ಅಂತ ಈ ಮೂಲಕ ಹೇಳ್ತಾ, ಇವತ್ತಿನ ದಿವಸ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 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 ಆದರ್ಶಗಳನ್ನ ಪಾಲನೆ ಮಾಡಬೇಕು ಅಂತ ಹೇಳ್ತಾ, ಆಮೇಲೆ ಈ ಬಾಬು ಜಗಜೀವನ್ ರಾಮ್ ಜಯಂತಿ ಮಾಡಿದ್ವಿ. ಇವತ್ತು ಡಾಕ್ಟರ್ ಎಲ್ಲರೂ ಯಾವ ಒಂದು ಶಿಸ್ತುಬದ್ಧವಾಗಿ ಆಡಳಿತದಿಂದ ಧನ್ಯವಾದ ಅರ್ಪಿಸಿ ನಾನು ಮಾತನಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದ.